Picture में कोई एक होता है, तुझे देखकर मुझे ऐसा ही लगा। कौन हीरो? नहीं, विलन।
ಹಲೋ ಫ್ರೆಂಡ್ಸ್, ನಾನು ನಿಮ್ಮ Abhi. Welcome back to my channel. ಇವತ್ತು ನಾವು ಹೆಲ್ಮೆಟ್ ಶಾಪಿಗೆ ಬಂದಿದ್ದೇವೆ, ನನ್ನ ಫ್ರೆಂಡಿಗೆ ಒಂದು ಹೆಲ್ಮೆಟ್ ಪರ್ಚೇಸ್ ಮಾಡಲಿಕ್ಕೆ. ಇದು ಒಳ್ಳೆ ಉಂಟು ಕಲರ್.
ಗ್ರೀನ್ ಕಲರ್
ಅವನಿಗೆ ಇದು ಒಳ್ಳೆ ಆಗುತ್ತೆ ನೋಡಿ. ಫುಲ್ ಹೆಲ್ಮೆಟ್ ಎಡ್ಡೆ ಉಂಟದು. ತೆಗಿ ಮಗ, ನೀ ಯಾಕೆ ಈ ತರ ಮಾಡ್ತೀಯ? ತೆಗಿ ತೆಗಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ತೆಗಿ ತೆಗಿ, ಇದು ತೆಗಿ, ಒಳ್ಳೇದೆ. Darshan, tell me something.
Tell me.
ಎನ್ನ ಹೆಲ್ಮೆಟ್ ಒಂಜಿ ಪಂತೆ.
ಹೆಲ್ಮೆಟ್ ಸುರಿಮಳೆ.
ಯೂಟ್ಯೂಬ್ ಮಾಡುವನ.
ಏಯ್ ತಗಡು ಇವಾಗ ಏನ್ ನೋಡ್ ನಗ್ತಾನೆ.
Same helmets. ನಮ್ದುಲ ಒಂದುಲ ಸೇಮ್ ಯಾ, ಒಂಚೂರು ಡಿಫ್ರೆನ್ಸ್ ಆತ ಆತ. ತೆಗಿ ತೆಗಿ. ಮೌಂಟ್ ರೆಡಿ ಆಗ್ತದೆ ಹೆಲ್ಮೆಟ್ಗೆ. ನೆಕ್ಸ್ಟ್ ಅಡ್ಯಾರ್ ಫಾಲ್ಸಿಗೆ ಹೋಗ್ಲಿಕ್ಕಿದೆ ಫ್ರೆಂಡ್ಸ್, ಅಲ್ಲಿಯ ವ್ಯೂಸ್ ನೋಡಲಿಕ್ಕೆ, ಎಂಜಾಯ್ ಮಾಡಲಿಕ್ಕೆ. ಹೆಲ್ಮೆಟ್ ಮೌಂಟ್ ರೆಡಿ ಆಗ್ತಿದೆ ಫ್ರೆಂಡ್ಸ್. ಪಾಪ ನೋಡಿ, ನಿಮಗೋಸ್ಕರ ಎಷ್ಟು ಕಷ್ಟಪಟ್ಟು ಹೆಲ್ಮೆಟ್ ಮೌಂಟ್ ಆಗ್ತದೆ. ಇದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು. ಹೆಲ್ಮೆಟ್ ಮೌಂಟ್ನ ಬೆಲೆ ಕೇವಲ 760.
ಹಲೋ.
ಕರೆಕ್ಟ್ ಲೈಫ್ ಐಡಿಯಾ.
इसीलिए समझ रहे हो, समझ रहे हो आप?
ಒಂದು ಹೆಲ್ಮೆಟ್ ಮೌಂಟ್ ಹಾಕ್ಲಿಕ್ಕೆ ನೋಡಿ ಎಷ್ಟು ಹರಸಾಹಸ ಪಡ್ತಿದ್ದಾರಂತ. ಎಲ್ಲಿಯಾದರೂ ನೋಡಿದ್ದೀರಾ ಈ ಥರ ಸನ್ನಿವೇಶವನ್ನು? ನನ್ನ ಹೆಲ್ಮೆಟ್ ಹೇಗಿದೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೆಲ್ಮೆಟ್ಗೆ ನಾನು 4900 ಏನೋ ಕೊಟ್ಟಿದ್ದೆ ಫ್ರೆಂಡ್ಸ್. ಒಳ್ಳೆಯದು ಹೆಲ್ಮೆಟ್. ನೀನೆಂತ ಮಾಡುದ? ಓಯ್ ಹೀರೋ ಹೀರೋ. ಇಲ್ಲಿ ಒಂದು ಮರಿ, ಡಾಗಿ ಡಾಗಿ.
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ?
Moto vlogging setup.
ಹೆಲ್ಮೆಟ್ ಪರ್ಚೇಸಿಂಗ್ ಎಲ್ಲ ಆಯಿತು ಫ್ರೆಂಡ್ಸ್. ಆ ಹೆಲ್ಮೆಟ್ ಮೌಂಟ್ ಈಗ ಮೊಬೈಲ್ ಹಾಕಿ ಟೆಸ್ಟ್ ಮಾಡ್ತಿದ್ದೇನೆ ಫ್ರೆಂಡ್ಸ್, ಹೇಗೆ ವ್ಯೂ ಸಿಗುತ್ತೆ ಅಂತೇಳಿ. ನಾನು 390 ಚೂಸ್ ಮಾಡಿದ್ದೆ ಆ TFT ಕನ್ಸೋಲ್ಗೋಸ್ಕರ. ನೋಡಿ ಎಷ್ಟು ಚಂದ ಇದೆ.
ನೋಡ.
ಎಷ್ಟು ಚಂದ ಅಲ್ಲ.
ಕೆಂಪು ಬಟನನ್ನು ಜೋರಾಗಿ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ನಾವೀಗ Adyar ಹಿಲ್ಸ್ಗೆ ಹೋಗ್ತಿದ್ದೇವೆ ಫ್ರೆಂಡ್ಸ್. ಬಂಟ್ವಾಳದಲ್ಲಿ Adyar hills ಅಂತಿದೆ, ಒಳ್ಳೆ ಪ್ಲೇಸ್. ಬೆಂಗಳೂರಲ್ಲಿ ನಂದಿ ಬೆಟ್ಟ ಹೇಗೋ ಹಾಗೆ ಇಲ್ಲಿ ಮಂಗಳೂರಲ್ಲಿ Adyar hills.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನಾನೀಗ ಶೂಟ್ ಮಾಡ್ತಿರೋದು ಐಫೋನ್ 13ರಲ್ಲಿ. ನನ್ನ ಹತ್ರ ಗೋಪ್ರೋ ತೆಗೆಯೋಷ್ಟು ದುಡ್ಡಿಲ್ಲ ಫ್ರೆಂಡ್ಸ್. ಪಾಪದವ್ರು ಏನು ಮಾಡೋದು, ಬದುಕಬೇಕಲ್ಲ.
ಬರಿವೋಳು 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 ಬರಿವೋಳು.
ರಾಕೆಟ್ ಹೇಗೆ ಹೋಗ್ತಿದೆ ನೋಡಿ. ವ್ಯೂ ಹೇಗಿದೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್ ವ್ಯೂ. ಇಲ್ಲಿ ಒಂದು ಫಾಲ್ಸ್ ಇದೆ ಫ್ರೆಂಡ್ಸ್, ಹಾಗೆ ಫಾಲ್ಸ್ ಕಡೆಗೆ ಹೋಗ್ತಾ ಇದ್ದೆ. ನನಗೂ ಅಷ್ಟು ಗೊತ್ತಿರಲಿಲ್ಲ, ಅಂದರೆ ಇಲ್ಲಿದೆ ಅಂತ ಹೇಳಿ ಹೇಳಿದ್ರು ಇಲ್ಲಿ. ಹಾಗೆ ಹೋಗ್ತಾ ಇದ್ದೆ. ನನಗೆ ಒಂಥರ ಟ್ರೆಕ್ಕಿಂಗ್ ಮಾಡೋ ಫೀಲ್ ಆಗ್ತಿದೆ ಈ ರೋಡಲ್ಲಿ. ಇಲ್ಲಿ ಸಿಂಗಲ್ಸ್ ಎಲ್ಲ ಬರೋದಿಲ್ಲ ಫ್ರೆಂಡ್ಸ್, ಫುಲ್ ಕಪಲ್ಸ್. ನೋಡಿ ನೋಡಿ ಸಾಕಾಯಿತು.
Oh my God!
10 ನಿಮಿಷದ ದಾರಿ ಅಂತ ಹೇಳಿದ್ರು ಫ್ರೆಂಡ್ಸ್, ಅರ್ಧ ಗಂಟೆ ಆದರೆ ಇನ್ನೂ ಮುಗೀತಿಲ್ಲ. ನೋಡಿ ಹೋಗ್ತಾ ಇದ್ದೇವೆ. ಲೊಕೇಶನ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಚೆಕ್ ಮಾಡಿ ಎಲ್ಲರೂ ಬಂದು ನೋಡಿ ಒಂದ್ಸತಿ. ಹೆವಿ ಗಾಳಿ ಇದೆ ಫುಲ್ಲು, ಜಸ್ಟ್ ಅಲ್ಲಿ ಬೀಳ್ತಿದ್ದೆ ಈಗ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಗೆ ಕರೆಕ್ಟ್ ದಾರಿ ಸಹ ಗೊತ್ತಿಲ್ಲ, ಎಲ್ಲೆಲ್ಲಿ ಹೋಗ್ತಿದ್ವಿ. ಅವೆ ಎಡ್ಡೆ ಎತ್ತನ ಮಾರ ಮಿತ್ತಿರ್ದು ಒಂದು ತಿರ್ತು ಪೋಪಣ ಅಂದೆ ಹೆಂಗೆ ಡೌಟು.
ರೋಡ್ ಜನ ಮಲ್ತೊಂಬ ರೋಡ್ ಮುಲ್ಪ ಪೊಯ್.
ಅಭಿ ಬಂಡೆ ಅಲ್ಲವೇ? ಹಾ, ಮೆಲ್ಲ ಮೆಲ್ಲ ಮೆಲ್ಲ. ಅಲ್ಲಿಯಾ? ಲಾಸ್ಟ್ ಹೋಗುದು ಬರೋದಲ್ಲಿ.
Instagram ಲ್ಲಿ ಫಾಲೋ ಮಾಡಿ ಫ್ರೆಂಡ್ಸ್. ಫೈನಲಿ ರೀಚ್ ಆದ್ವಿ. ಫಾಲ್ಸ್ ಇದು ವಿಡಿಯೋ ಹಾಕ್ತೇನೆ ನೋಡಿ ಫ್ರೆಂಡ್ಸ್.
ಎನ್ನ ವಿಡಿಯೋ ಮಲ್ಪಿಯ.